ಕೇಳ ಕಾದಂಬರಿಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವು ಈಗ ರಸಋಷಿ ಕುವೆಂಪು ಅವರ Malegalalli Madumagalu ಕಾದಂಬರಿಯನ್ನು ಆಲಿಸುತ್ತಿದ್ದೇವೆ. ಬನ್ನಿ, ಪ್ರೀತಿಯ ಸ್ವಾಗತ. ಗುತ್ತಿ ತನ್ನ ಕುಳ್ಳುಗಾಲುಗಳನ್ನು ಬೀಸಿ ಬೀಸಿ ಹಾಕುತ್ತಾ ಹೆದ್ದಾರಿಯಲ್ಲಿ ತುಸು ದೂರ ಹೋಗಿ ಫಕ್ಕನೆ ನಿಂತನು. ನೋಡುತ್ತಾನೆ, ಕೋಣೂರಿಗೆ ಅಗಚುವ ಕಾಲುದಾರಿಯಿಂದ ಮುಂದೆ ನಡೆದು ಬಂದು ಬಿಟ್ಟಿದ್ದಾನೆ. ಹಾಳು ದಾರಿನ ಬಿಸಾಕ, ಇವತ್ತೇನಾಗಿದೆ ನನ್ನ ಕಾಲಿಗೆ ಎಂದು ದಾರಿಯನ್ನು ತನ್ನ ಕಾಲ್ಗಳನ್ನು ಶಪಿಸುತ್ತಾ ಮತ್ತೆ ಹಿಂದಿರುಗಿ ನಡೆದು ಕೋಣೂರಿಗೆ ಹೋಗುವ ಕಾಲುದಾರಿ ಸೇರಿದನು. ಅವನ ನಾಯಿ ಅವನ ಹಿಂದೆ ಮುಂದೆ ಅತ್ತ ಇತ್ತ ಸುತ್ತಲೂ ಹಳುವಿನಲ್ಲಿ ನೆಲ ಮೂಸುತ್ತಾ ಅಡ್ಡಾಡುತ್ತಾ ಕಂಡ ಕಂಡ ಗಿಡದ ಬುಡದಲ್ಲಿ, ಹುತ್ತದ ಮೇಲೆ ಎದ್ದು ಕಾಣುವ ಕಲ್ಲು ಬಂಡೆಗಳ ಮೇಲೆ ಆಗಾಗ್ಗೆ ನಿಂತು ಕಾಲೆತ್ತಿ ಪ್ರೋಕ್ಷಣೆ ಮಾಡುತ್ತಾ ಒಡೆಯನನ್ನು ಹಿಂಬಾಲಿಸುತ್ತಿತ್ತು. ಗುತ್ತಿ ಮತ್ತೆ ಅಂತರ್ಮುಖಿಯಾಗಿ ತನ್ನ ಆಲೋಚನೆಗಳಲ್ಲಿಯೇ ಮಗ್ನನಾಗಿ ಅಭ್ಯಾಸ ಬಲದಿಂದಲೆಂಬಂತೆ ನೋಡುತ್ತಿದ್ದರೂ ಯಾವುದನ್ನು ಗಮನಿಸದೆ ಕಾಲು ಹಾಕುತ್ತಿದ್ದನು. ಅವನು ನಡೆಯುತ್ತಿದ್ದ ದಾರಿಯ ಕಾಡು ಮೊದಮೊದಲು ತುಸು ಹೆದ್ದಳಕಲಾಗಿ ಅಷ್ಟೇನೂ ನಿಬಿಡವಾಗಿರಲಿಲ್ಲ. ಹಿಂದಿನ ರಾತ್ರಿ ಹೊಡೆದ ಮಳೆಯಲ್ಲಿ ಮಿಂದು ತೊಳೆದಂತಿದ್ದ ಪೊದೆ ಮರಗಳ ಹಸಿರು ದನ ಬಿಡುವ ಆ ಹೊತ್ತಿನ ಬಿಸಿಲಿನಲ್ಲಿ ತಂಪಾಗಿ ಮಿರುಗುತ್ತಿದ್ದವು. ಆದರೆ ಗುತ್ತಿ ಎಂದಿನಂತೆ ಕಾಡಿನ ಹಕ್ಕಿಯ ಮಿಗದ ಸೊಬಗನ್ನಾಗಲಿ ವ್ಯಾಪಾರವನ್ನಾಗಲಿ ಲಕ್ಷಿಸುವ ಮನಸ್ಥಿತಿಯಲ್ಲಿರಲಿಲ್ಲ. ಪಿಳಕಾರಗಳ ಸಿಳ್ಳುಲಿಯಾಗಲಿ, ಹೊರಸಲು ಹಕ್ಕಿಗಳ ಗಬ್ಬುಳಿಕೆಗಳಾಗಲಿ, ಮರಕುಟಿಕನ ಕೊಟ ಕೊಟ ಸದ್ದಾಗಲಿ, ಕಡೆಗೆ ಕಾಡುಕೋಳಿ ಹುಂಜನ ನಿಡುನೀಳದ ಕೇಕೆಯಾಗಲಿ ಅವನ ಕಿವಿಗೆ ಬೀಳುತ್ತಿದ್ದರೂ ಅವನಿಗೆ ಕೇಳಿಸುತ್ತಿರಲಿಲ್ಲ, ಕಣ್ಣಿಗೆ ಬಿದ್ದರೂ ಕಾಣಿಸುತ್ತಿರಲಿಲ್ಲ. ಬರಬರುತ್ತಾ ಮೇಲೆ ಏರತೊಡಗಿತು. ಕಾಡು ದಟ್ಟವಾಯಿತು. ಹಕ್ಕಿ ಪಕ್ಷಿಗಳ ಹಾರಾಟವು ಉಲಿಹವು ವಿರಳವಾಗಿ ಕಡೆ ಕಡೆಗೆ ನಿಂತೇ ಹೋಯಿತು. ಆ ಅರಣ್ಯ ನಿಬಿಡತೆಯಲ್ಲಿ ಬಿಸಿಲು ಅಡಗಿದಂತಾಗಿ ಮರಗತ್ತಲು ಹೆಚ್ಚಾಯಿತು. ಅವನು ಕಾಡು ಭಯಂಕರವಾಗಿದ್ದ ಆ ಹುಲಿಕಲ್ಲು ಗುಡ್ಡವನ್ನೇರಿ ಇಳಿದರೆ ಆ ಕಡೆಯ ಕಣಿವೆಯಲ್ಲಿ ಕೋಣೂರು ರಂಗಪ್ಪಗೌಡರ ಮನೆ, ಗದ್ದೆ, ತೋಟ ಸಿಗುತ್ತಿತ್ತು. ಆ ಹುಲಿಕಲ್ಲು ಗುಡ್ಡದ ಕಾಡು ಆ ಕಡೆಯಲ್ಲೆಲ್ಲ ಅತ್ಯಂತ ದಟ್ಟವಾದುದೆಂದು ಜೀವಾದಿಗಳಿಗೆ ನೆಲಬೀಡೆಂದು ಹೆಸರುವಾಸಿಯಾಗಿತ್ತು. ಅದರ ಕಡಿಪು ನಿಬಿಡತೆಯು ಎಷ್ಟರ ಮಟ್ಟಿನದ್ದಾಗಿತ್ತೆಂದರೆ ದೊಡ್ಡ ಬೇಟೆಗೆ ಹೋಗುವವರು ಆ ಕಾಡಿಗೆ ಹೋಗಲು ಹಿಂಜರಿಯುತ್ತಿದ್ದರು. ಕಡಿದಾದ ದರಿಕಂದರಗಳಿಂದ ದುರ್ಗಮವಾಗಿದ್ದ ಅದನ್ನು ಸೋವಲು ಹಳುನುಗ್ಗಲಿಕ್ಕೆ ಕನಿಷ್ಠ ಪಕ್ಷ 100-150 ಜನರಾದರೂ ಬೇಕಾಗುತ್ತಿತ್ತು.
ಇನ್ನು ಬಿಲ್ಲಿಗೆ ಕೂರಲು ಕಡಿಮೆ ಎಂದರೆ 50-60 ಕೋವಿಗಳಾದರೂ ಬೇಕಿತ್ತು. ಎಲ್ಲಿಂದ ತರುವುದು ಅಷ್ಟು ಕೋವಿಗಳನ್ನು? ಆ ನಾಡಿನಲ್ಲಿ ಕೇಪಿನ ಕೋವಿ ಇಟ್ಟುಕೊಂಡವರ ಸಂಖ್ಯೆಯೇ ಬೆರಳೆನಿಸುವಷ್ಟಿತ್ತು. ಇನ್ನುಳಿದ ಕಂಡಿಗಳಿಗೆ ಹಂದಿ ಬಲೆ, ಮಿಗದ ಬಲೆ, ಮೊಲದ ಬಲೆಗಳೇ ಗತಿ. ಅದಕ್ಕಾಗಿಯೇ ವರ್ಷಕ್ಕೊಮ್ಮೆಯೋ 2 ವರ್ಷಕ್ಕೊಮ್ಮೆಯೋ ಹುಲಿಕಲ್ಲು ಕಾಡಿಗೆ ದೊಡ್ಡ ಬೇಟೆಗೆ ಬಂದರೆ ಅದೇ ಹೆಚ್ಚು. ಬೆಟ್ಟಳ್ಳಿ ಸೊರೆಗಾರರು, ಹಳೆಮನೆ ಸೊರೆಗಾರರು ತಮ್ಮ ಕಡೆಯ ಆಳುಗಳಿಗೆಲ್ಲ ಒಂದು ದಿನ ಉಳಿಕೊಟ್ಟು ಅವರಿಗೆಲ್ಲ ಧೈರ್ಯ ಹೇಳಿ ಹಳು ಕಡೆಯಲು ಕಳಿಸುತ್ತಿದ್ದರು. ಕೋಣೂರಿನ ಘಟ್ಟದ ತಗ್ಗಿನವರು, ಬಿಡಾರಗಳಿಂದಲೂ ಸ್ವಲ್ಪ ಹಳುವಿನವರು ಒದಗುತ್ತಿದ್ದರು. ಇನ್ನು ಬೇಲರು, ಹೊಲೆಯರು, ಮಾದಿಗರು, ಕರಾದಿಯವರು ಆ ಸಾಹಸದಲ್ಲಿ ಭಾಗಿಯಾಗುತ್ತಿದ್ದರು. ಅಂತಹ ಸಮಯಗಳಲ್ಲಿ ಅನೇಕರಲ್ಲಿ ಜೀವದಾಸೆಯನ್ನು ಗೆಲ್ಲುತ್ತಿತ್ತು ಬಾಡಿನಾಸೆ. ಕೆಲವರು ಬೇಟೆಯ ಸಾಹಸದ ಹುಚ್ಚಿನಿಂದಲೂ ಬಂದು ಸೇರುತ್ತಿದ್ದರು. ಬತ್ತಿಕೋವಿ, ಭರ್ಚಿ, ಈಟಿ, ಉದ್ದಗತ್ತಿ, ಬಿಲ್ಲು ಬಾಣಗಳ ಸಾಹಸಿಗಳು ಅಲ್ಪ ಸ್ವಲ್ಪ ಇರುತ್ತಿದ್ದರು. ಕನ್ನಡ ಜಿಲ್ಲೆಯಿಂದ ದುಡಿಮೆಗಾಗಿ ಬಂದ ಘಟ್ಟದ ತಗ್ಗಿನವರಂತೂ ತಮ್ಮ ಮಕ್ಕಳನ್ನು ಹೆದರಿಸಿ ಸುಮ್ಮನಿರಿಸುವುದಕ್ಕೂ ಆ ಹುಲಿಮಲೆಯ ಹೆಸರನ್ನೇ ಹೆಚ್ಚಾಗಿ ಬಳಸುತ್ತಿದ್ದರು. ಗುತ್ತಿ ಬೆತ್ತದ ಸರದ ಹತ್ತಿರಕ್ಕೆ ಬಂದಿದ್ದನು. ಅವನು ಹೋಗುತ್ತಿದ್ದ ಕಾಲುದಾರಿಯ ಬಲಪಕ್ಕದ ಇಳಿಜಾರಿನ ತುದಿಯೇ ಬೆತ್ತದ ಸರ. ಬೆತ್ತದ ಹಿಂಡಿಲು, ವಾಟೆಯ ಹಿಂಡಿಲು, ಬಿದಿರ ಹಿಂಡಿಲು, ಗುರುಗಿ ಹಳು ಎಲ್ಲ ಕಿಕ್ಕಿರಿದು ಬೆಳೆದಿದ್ದು ಯಾವಾಗಲೂ ಸರಲು ನೀರು ಹರಿಯುತ್ತಿದ್ದ ತಾಣ. ಒಂದೊಂದು ಕಡೆ ಹಳುವಿನ ಸಾಂದ್ರತೆ ಪರಮಾವಧಿ ಮುಟ್ಟಿದಂತಿತ್ತು. ಇದ್ದಕ್ಕಿದ್ದ ಹಾಗೆ ಗುತ್ತಿಯ ಅಂತರ್ಮುಖತೆಯನ್ನು ಹರಿದು ಸೀಳುವಂತೆ ಹುಲಿಯ ಬೊಗಳತೊಡಗಿತು. ಗುತ್ತಿ ಥಟಕ್ಕನೆ ಎಚ್ಚೆತ್ತು ಸೆಟೆದು ನಿಂತು ಆಲಿಸಿದನು. ಸುತ್ತಲೂ ಕಣ್ಣಿಟ್ಟು ನೋಡಿದನು. ಆದರೆ ನಾಯಿ ಕಾಣಲಿಲ್ಲ. ಅದರ ಕರ್ಕಶವಾದ ತೀವ್ರವಾದ ಬೊಗಳು ಮಾತ್ರ ಹೊಡೆದೆಬ್ಬಿಸುವಂತೆ ಕೇಳುತ್ತಿತ್ತು. ಹುಲಿ ಕಾಡು ಹಂದಿಯಂತಹ ದೊಡ್ಡ ಪ್ರಾಣಿಗಳನ್ನು ತಡೆದು ನಿಲ್ಲಿಸಿದಾಗ ಮಾತ್ರ ನಾಯಿಗಳು ಹಾಗೆ ಬೊಗಳುವುದು. ಹೆದರಿ ಓಡಿ ಹೋಗುವಾಗ ಮಿಗ, ಬರ್ಕ, ಮೊಲ ಇಂತಹ ಪ್ರಾಣಿಗಳನ್ನು ಕಂಡಾಗ ಕೈ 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 ಎಂದು ಕೂಗುತ್ತಾ ಅಟ್ಟುತ್ತವೆ. ಸದ್ದು ಬರಬರುತ್ತಾ ದೂರವಾಗುತ್ತದೆ. ಆದರೆ ದೊಡ್ಡ ಜೀವಾದಿಗಳು ಹಾಗಲ್ಲ. ಒಡನೆಯೇ ಹೆದರಿ ಓಡುವುದಿಲ್ಲ, ಮಲೆತು ನಿಲ್ಲುತ್ತವೆ. ಆಗ ಹುಲಿಯನಂತಹ ದೊಡ್ಡ ಬೇಟೆ ನಾಯಿಗಳು ಬೌ ಬೌ ಎಂದು ಹೆದ್ದನಿಯಲ್ಲಿ ಕೂಗುತ್ತವೆ ಒಂದೇ ಕಡೆ ನಿಂತು. ಈ ಸೂಕ್ಷ್ಮವನ್ನೆಲ್ಲ ಅನುಭವದಿಂದ ಚೆನ್ನಾಗಿ ಅರಿತಿದ್ದ ಗುತ್ತಿ ಹುಲಿಯ ಒಂಟಿಗ.
ಹಂದಿಯನ್ನು ಹುಲಿಯನ್ನು ಕಂಡೇ ಬೊಗಳುತ್ತಿದೆ ಎಂದು ನಿಶ್ಚಯಿಸಿದ. ಆದರೆ ಆ ದಟ್ಟ ಹಳುವಿನಲ್ಲಿ ಸದ್ದು ಯಾವ ದಿಕ್ಕಿನಿಂದ ಬರುತ್ತಿದೆ ಎಂದು ಸುಲಭವಾಗಿ ಗೊತ್ತಾಗುತ್ತಿರಲಿಲ್ಲ. ಅಂತೂ ದಾರಿಯಿಂದ ಕೆಳಗಡೆಯೇ ಬೊಗಳುತ್ತಿದೆ ಎಂದು ಅಂದಾಜು ಮಾಡಿ ಆ ಕಡೆಗೆ ಹಳುವಿನಲ್ಲಿ ನುಗ್ಗಿದ. ಅವನು ಹಾಗೆ ನುಗ್ಗಿದುದರ ಉದ್ದೇಶ ನಾಯಿಯ ರಕ್ಷಣೆಯಾಗಿತ್ತೇ ಹೊರತು ಪ್ರಾಣಿಯ ಬೇಟೆಯಾಗಿರಲಿಲ್ಲ. ಬೇಟೆಯಾಡುವುದಕ್ಕೆ ಗುತ್ತಿಯ ಕೈಯಲ್ಲಿ ಕೋವಿ ಇತ್ತೆ, ಕತ್ತಿ ಇತ್ತೆ, ಭರ್ಚಿ ಇತ್ತೆ, ಕಡೆಗೊಂದು ಹಕ್ಕಿ ಹೊಡೆಯುವ ಚಿಟ್ಟು ಬಿಲ್ಲಾದರೂ ಇತ್ತೆ. ಕೆಚ್ಚೆದೆಯ ಹುಲಿಯ ಎಲ್ಲೆಯಾದರೂ ಒಂಟಿಗ ಹಂದಿಯ ಮೇಲೆಯೇ, ಹುಲಿಯ ಮೇಲೆಯೋ ಬೀಳಲು ಹೋಗಿ ತನ್ನ ಪ್ರಾಣಕ್ಕೆ ಹಾನಿ ತಂದುಕೊಂಡೀತು ಎಂದು ಹೆದರಿ ಅದನ್ನು ಅಪಾಯದಿಂದ ತಪ್ಪಿಸುವ ಸಲುವಾಗಿ ಹಿಂದಕ್ಕೆ ಕರೆಯಲೆಂದು ಅವನು ಹುಲಿಯಾ ಹುಲಿಯಾ ಬಾ ಹುಲಿಯ, ಕ್ರು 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 ಎಂದು ಕೂಗಿ ಬೊಗಳ ಸೊದ್ದಿನ ಕಡೆಗೆ ಓಡಿದನು. ಹೋಗಿ ನೋಡುತ್ತಾನೆ, ನಾಯಿ ಏನೋ ಒಂದೇ ದಿಕ್ಕಿಗೆ ನೋಡಿ ನೋಡಿ ಬೊಗಳುತ್ತಿದೆ. ಆದರೆ ಆ ದಿಕ್ಕಿನಲ್ಲಿ ಯಾವ ಜಂತುವೂ ಗುತ್ತಿಗೆ ಕಾಣಿಸುತ್ತಿಲ್ಲ. ಹಂದಿ ಹುಲಿ ಯಾವುದಾಗಿದ್ದರೂ ಗುತ್ತಿ ಹಾಗೆ ಬೊಬ್ಬೆ ಇಡುತ್ತಾ ಹತ್ತಿರಕ್ಕೆ ಬಂದಾಗ ಅಲ್ಲಿ ಎಂದಿಗೂ ನಿಲ್ಲುತ್ತಿರಲಿಲ್ಲ. ಒಂದು ವೇಳೆ ನಿಂತಿದ್ದ ಪ್ರಾಣಿ ಓಡಿ ಹೋಗಿದ್ದರೆ ನಾಯಿ ಅಟ್ಟದೆ ಬಿಡುತ್ತಲೂ ಇರಲಿಲ್ಲ. ಕಾಡು, ಬೇಟೆ, ಪ್ರಾಣಿಗಳ ವಿಚಾರದಲ್ಲಿ ಅನುಭವಶಾಲಿಯಾಗಿದ್ದ ಗುತ್ತಿ ನೆಲದ ಕಡೆಗೆ ನೋಡುವುದನ್ನು ಬಿಟ್ಟು ತಲೆ ಎತ್ತಿ ದಟ್ಟೈಸಿದ್ದ ಮರಗಳ ಮೇಲೆ ನೋಡತೊಡಗಿದನು. ಕಬ್ಬೆಕ್ಕು ಎಲ್ಲಿಯಾದರೂ ಮೇಲೆ ಹತ್ತಿ ಕುಳಿತಿದೆಯೇ ಅಥವಾ ಮುಸಿಯ ಮರದೆಲೆಗಳ ನಡುವೆ ಅಡಗಿದೆಯೇ ಎಂದು. ಹಾಗೆ ಕತ್ತೆತ್ತಿ ಮೇಲೆ ನೋಡುತ್ತಲೇ ಮುಂದುವರಿಯುತ್ತಿರುವುದನ್ನು ನೋಡಿ ಹುಲಿಯ ಇನ್ನೂ ರಭಸದಿಂದ ಗಟ್ಟಿಯಾಗಿ ಅತ್ತ ಇತ್ತ ನೆಗೆದಾಡುತ್ತಾ ರೋಮ ನಿಮಿರಿ ರೋಷದಿಂದ ಬೊಗಳತೊಡಗಿತು ಮತ್ತು ಅವನನ್ನೇ ತಡೆಯುವಂತೆ ಅಬ್ಬರ ಮಾಡತೊಡಗಿತು. ಗುತ್ತಿ ನೋಡುತ್ತಾನೆ, ನಾಯಿ ತುಸು ದೂರವೇ ಹಳುವಿನಲ್ಲಿ ಬಿದ್ದಿರುವ ಒಂದು ಮರದ ದಿಮ್ಮೆಯ ಕಡೆ ನೋಡಿ ಬೊಗಳುತ್ತಿದೆ. ಹಾಗಾದರೆ ಆ ದಿಮ್ಮೆಯ ಹತ್ತಿರ ಯಾವುದಾದರೂ ಕಾಳಿಂಗ ಹಾವೋ ಸರ್ಪವೋ ಇರಬಹುದೆಂದು ಗುತ್ತಿ ನೆಲವನ್ನು ಪರೀಕ್ಷಿಸುತ್ತಾ ಮುಂದುವರಿಯುವಷ್ಟರಲ್ಲಿ ನಾಯಿ ಬೊಗಳಿ ಬೊಗಳಿ ಹಾರಿ ನೆಗೆದು ಆ ದಿಮ್ಮಿಯನ್ನು ಕಚ್ಚಿಬಿಟ್ಟಿತು. ಅಯ್ಯಯ್ಯೋ, ನೋಡುತ್ತಾನೆ, ಆ ದಿಮ್ಮಿಯೇ ಜೀವಂತ ಹೆಬ್ಬಾವು. ಚಲಿಸುತ್ತಿಲ್ಲ. ಮೊಲವೋ ಬರ್ಕವೋ ಅಥವಾ ಇನ್ನಾವ ಪ್ರಾಣಿಯನ್ನು ಇಡಿಯಾಗಿ ನುಂಗಿ ನಿಶ್ಚಲವಾಗಿ ಬಿದ್ದಿದೆ. ಅದರ ತಲೆ ಎಲ್ಲಿದೆಯೋ, ಬಾಲವೆತ್ತ ಕಡೆಯೋ ಅದೂ ಗೊತ್ತಾಗುತ್ತಿರಲಿಲ್ಲ ಆ ಹಳುವಿನಲ್ಲಿ. ಕೈಯಲ್ಲಿ ಬಗನಿ ದೊಣ್ಣೆ ವಿನ ಬೇರೆ ಏನೂ ಆಯುಧವಿಲ್ಲದ ಗುತ್ತಿ ಇನ್ನೇನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದರೆ ಹೆಬ್ಬಾವಿನ ಮೈಮೇಲೆ ಕಾಲಿಡುತ್ತಿದ್ದನು. ಸತ್ತೇನೋ ಕೆಟ್ಟೇನೋ ಎಂದು ಚಂಗನೆ ಹಿಂದಕ್ಕೆ ನೆಗೆದು ದೂರ ಓಡಿ ನಿಂತು ದೀರ್ಘವಾಗಿ ಉಸಿರು ಬಿಡತೊಡಗಿದನು.
ಹುಲಿಯನನ್ನು ತನ್ನ ಹತ್ತಿರಕ್ಕೆ ಹೆದರಿಸಿ ಕರೆಯಿಸತೊಡಗಿದನು. ತನ್ನ ಹತ್ತಿರವಿದ್ದ ಬಗನಿ ದೊಣ್ಣೆಯಿಂದ ಆ ಹೆಬ್ಬಾವಿಗೆ ತಾನು ಏನನ್ನೂ ಮಾಡಲಾರೆನೆಂದು ಗುತ್ತಿಗೆ ಗೊತ್ತಿತ್ತು. ಕೋವಿ ಇದ್ದಿದ್ದರೂ ಒಂದೆರಡು ಗುಂಡುಗಳಿಂದ ಏನೂ ಪ್ರಯೋಜನವಾಗುತ್ತಿರಲಿಲ್ಲ. ಹೀಗಿರುವಾಗ ನಾಯಿಯನ್ನು ಹೇಗಾದರೂ ತನ್ನ ಹತ್ತಿರಕ್ಕೆ ಕರೆದು ಹಿಡಿದು ಸುರಕ್ಷತೆಗೆ ಕೊಂಡೊಯ್ಯುವುದೊಂದೇ ದಾರಿಯಾಗಿತ್ತು ಅವನಿಗೆ. ಬೇಗ ಬೇಗನೆ ಒಂದು ಬಳ್ಳಿಯನ್ನು ಉಗಿದು ಅದರ 2-3 ಎಳೆಯನ್ನು ಹಿಡಿದು ಹಗ್ಗ ಮಾಡಿದನು. ಅವನು ಕರೆದಂತೆಲ್ಲ ಹತ್ತಿರಕ್ಕೆ ಬಂದು ಮತ್ತೆ ಮತ್ತೆ ಹಾವಿನ ಬಳಿಗೆ ನುಗ್ಗುತ್ತಿದ್ದ ಹುಲಿಯನನ್ನು ಒಮ್ಮೆ ಹತ್ತಿರ ಬಂದಾಗ ಎರಡೂ ಕೈಯಿಂದಲೂ ಅಮರಿ ಹಿಡಿದು ಕೊರಳಿಗೆ ಬಳ್ಳಿ ಹಗ್ಗವನ್ನು ಬಿಗಿದು ಬರಲೊಲ್ಲದೆ ಜಗ್ಗಿ ಜಗ್ಗಿ ಎಳೆದು ಬೊಗಳುತ್ತಿದ್ದ ಅದನ್ನು ಜಗ್ಗಿಸಿ ಎಳೆಯುತ್ತಾ ಅಲ್ಲಿಂದ ಆದಷ್ಟು ಬೇಗನೆ ಕಾಲು ಕಿತ್ತು ದಾರಿಗೆ ಸೇರಿಕೊಂಡನು. ಮೈ ಬೆವರಿತ್ತು ತಕ್ಕ ಮಟ್ಟಿಗೆ. ಗುತ್ತಿ ಸ್ವಲ್ಪ ದೂರ ಮುಂದುವರೆದಿದ್ದನು. ಬಳ್ಳಿ ಹಗ್ಗದಲ್ಲಿ ಕಟ್ಟಿ ಹಿಡಿದುಕೊಂಡಿದ್ದ ಹುಲಿಯ ಅವನ ಮಗ್ಗುಲಲ್ಲಿಯೇ ಅತ್ತಿತ್ತ ನೋಡುತ್ತಾ, ಕಿವಿ ನಿಮಿರಿ ಆಲಿಸುತ್ತಾ, ನೆಲವನ್ನು ಮೂಸುತ್ತಾ, ಒಮ್ಮೆ ಹಿಂದೆ ಒಮ್ಮೆ ಮುಂದೆ ಒಮ್ಮೆ ಮುಂದೆ ಒಮ್ಮೆ ಹಿಂದೆ ಹೋಗಿ ಜೋಲು ನಾಲಿಗೆಯಿಂದ ಜೊಲ್ಲು ಸುರಿಸುತ್ತಾ ನಡೆಯುತ್ತಿತ್ತು. ಇದ್ದಕ್ಕಿದ್ದ ಹಾಗೆ ನಾಯಿ ಮುಂದಕ್ಕೆ ದೃಷ್ಟಿ ಎಟ್ಟಿ ಸಣ್ಣಗೆ ಬೊಗಳಿತು. ದಟ್ಟ ಕಾಡಿನ ಅಂಕು ಡೊಂಕು ಕಾಲುದಾರಿಯಲ್ಲಿ ಬಹುದೂರ ನೋಡಲು ಸಾಧ್ಯವಿರಲಿಲ್ಲ. ಕಾಣುತ್ತಿದ್ದ ದಾರಿಯಷ್ಟರಲ್ಲೇ ಗುತ್ತಿಗೆ ಏನೂ ಕಾಣಿಸಲಿಲ್ಲ. ಆದರೆ ನಾಯಿಗೆ ವಾಸನೆಯು ಸದ್ದು ಯಾವುದೋ ಗೊತ್ತಾದಂತೆ ತೋರಿತು. ಗುತ್ತಿ ಬಿರಬಿರನೆ ಕಾಲು ಹಾಕಿದ. ಸ್ವಲ್ಪ ದೂರ ಮುಂಬರಿಯುವುದರಲ್ಲಿ ಯಾರೋ ಗುಣಗುಣ ಮಾತಾಡಿದಂತಾಯಿತು. ಒಂದು ತಿರುಗಣೆಯಲ್ಲಿ ತಿರುಗಿದಾಗ ಯಾರೋ ಇಬ್ಬರು ಹೆಂಗಸರು ಹೋಗುತ್ತಿದ್ದುದು ಕಾಣಿಸಿತು. ಹಳುವಿನ ನಡುವೆ ಇಕ್ಕಟ್ಟಾದ ಕಾಲುದಾರಿಯಲ್ಲಿ ಒಬ್ಬರ ಹಿಂದೆ ಒಬ್ಬರು ಹೋಗುತ್ತಿದ್ದುದರಿಂದ ಗುತ್ತಿಗೆ ಸರಿಯಾಗಿ ಕಾಣಿಸಿದ್ದು ಹಿಂದೆ ಹೋಗುತ್ತಿದ್ದವರು ಮಾತ್ರ. ಕೊರಳಿಗೆ ಕಟ್ಟಿದ್ದ ವಲ್ಲಿ ಬೆನ್ನಿನ ಮೇಲೆ ಸೊಂಟದವರೆಗೂ ಬಿದ್ದುದನ್ನು, ಸ್ವಲ್ಪ ಗಿಡ್ಡಾಗಿಯೇ ಉಟ್ಟಿದ್ದ ಗೊಬ್ಬೆ ಸೀರೆ ಹರಡಿನ ಮೇಲುದುದನ್ನು ಗಮನಿಸಿ ಯಾರೋ ಹೆಗ್ಗಡೆ ತಮ್ಮನವರು ಎಂದುಕೊಂಡನು ಗುತ್ತಿ ಮನಸ್ಸಿನಲ್ಲಿಯೇ. ಇಷ್ಟು ಹೊತ್ತಾರೆ ನೆಂಟರ ಮನೆಗೆ ಹೊಂಟಾರಲ್ಲಪ್ಪ, ಇಬ್ಬರೇ ಹೆಂಗಸರು, ಗಟ್ಟಿ ಗುಂಡಿಗೇರಿರಬೇಕು ಈ ಹುಲಿಕಲ್ಲು ಗುಡ್ಡದ ಕಾಡಿನಾಗೆ ಎಂದುಕೊಂಡನು. ನಾಯಿ ಬೊಗಳಿದ ಸದ್ದು ಕೇಳಿ ಹಿಂದೆ ಹೋಗುತ್ತಿದ್ದ ಸ್ತ್ರೀ ವ್ಯಕ್ತಿ ನಿಂತು ತಿರುಗಿ ನೋಡಿದಳು. ಮುಂದೆ ಹೋಗುತ್ತಿದ್ದಾಕೆ ಯಾವುದನ್ನು ಗಮನಿಸದವಳಂತೆ ಮುಂಬರಿಯುತ್ತಲೇ ಇದ್ದಳು.